ಕವಿತ ಕಟ್ಟನ ಕಳಸ ಹಿಟ್ಟನ ಹೊನ್ನ ಜಗ್ಗಿನ ಗೌಡಾನೋ ನಾವತಿ.
ಅಲ್ರಿಪ್ಪ.
ಮಾತಿಲಿ ಹೇಳನ ಮಾದನ್ನ ಕವಿತ ಕಟ್ಟನ ಅಮ್ಮನ್ನ ಕವಿತ ಕಳಸ್ ಕಟ್ಟನ ಕಳಸ ಇಟ್ಟನ ಗುರುಗೌರಿ ಸೋಮಲಿಂಗನ ಅತ್ತಾರ.
ಹೌದು.
ನಮ್ಮ ಸರ್ ಅವ್ರ ಈಗ ನಾ ಅಂದಿಲ್ಲ ಅನ್ಬೋದು, ಅವ್ರ ಕಡೆ ಸಾಕಷ್ಟು ಬಾರಿ ಅಂದಾರ.
ಹೌದು.
ನಾವು ಆ ಮಾತು ಅನ್ಬೇಕಾಗಿತ್ತಂದ್ರ ನಮ್ಮಲ್ಲಿ ಬಿಜ್ಜರಗಿ ಬುಳ್ಳಾನ ಸಿದ್ಧ ಬರೆದಿರ್ತಕ್ಕಂಥ ಆ ಬೆಡಗಿನ ಹಾಡುಗಳಿದ್ದಾವ.
ಹೌದು ಹೌದು.
ನಾವು ಅನ್ಬೇಕಾಗಿತ್ತಂದ್ರ ಹಿಂದೆ ಹಿನ್ನೆಲೆ ಹಂಗೈತಿ, ನೀವು ಅನ್ಬೇಕಾಗಿತ್ತಂದ್ರ ನಿಮ್ಮ ಹಿನ್ನೆಲೆ ಹಂಗ ಏನೈತಿ?
ಹೌದು ಹೌದು.
ಹೌದಿಲ್ಲ? ನಾವು ಮಾತಿನ ಹೇಳನ ಮಾಳನ್ನ ಕವಿತ ಕಟ್ಟನ ಬುಳ್ಳನ್ನ ಕವಿತ ಕಟ್ಟನ ಕಳಸ ಇಟ್ಟನ ಹೊನ್ನ ಜಗ್ಗಿನ ಗೌಡನ ಅನ್ಬೇಕಾಗಿತ್ತಂದ್ರ ನಮ್ಮಲ್ಲಿ ಹಂಗ ಬೆಡಗಿನ ಹಾಡುಗಳಿದ್ದಾವ, ಹಂಗ ಬರೆದಿಟ್ಟಿರ್ತಕ್ಕಂಥ ಪದಗಳು ಇನ್ನೂ ನೋಡಕ್ ಸಿಗ್ತಾವ.
ಹೌದು ಹೌದು. ಹೌದು.
ನಿಮ್ಮಲ್ಲಿ ಮಾತಿನ ಹೇಳನ ಮಾದನ್ನ ಕವಿತ ಕಟ್ಟನ ಅಮ್ಮನ ಕವಿತ ಕಟ್ಟನ ಕಳಸ ಇಟ್ಟನ ಗುರುಗೌರಿ ಸೋಮಲಿಂಗ ಅನ್ಬೇಕಾಗಿತ್ತಂದ್ರ ಏನಾದ್ರೂ ಹಂಗ ಇದ್ರೆ ಅನ್ಬೇಕಲ್ಲ.
ಹೌದು. ಹೌದು.
ಆ ಅಂತಕ್ಕಂಥ ನಮ್ಮ ಸರ್ಜೋಡಿ ಕಲಾವಂತರು ಮುಂದಿನ ಸಂಧಿಗೆ ನಮ್ಮ ಸರ್ ಅವ್ರು ಹೇಳ್ತಾರಂತಕ್ಕಂಥ ಮಾತು ಹೇಳ್ತಾ, ಯಾಕಂದ್ರ ಆ ಟೈಮಿನ ಅಭಾವ ಬಹಳ. ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಳ್ಳುತ್ತ ಮಾತ್ರಿಪ.
ಮಾಹಿತಿ ಕಡೆ ಇಡ್ತೀನಿ ನಾನು.
ಅದಕ್ಕೆ ಅದಕ್ಕೆ ತಿರುಗಿ ಹಂಗೆ ಹಾಕತೈತೆ ಅದು. ಒಂದು ಬಂದ್ ಮಾಡ್ರಿ.
ಹಲೋ.
ಹಲೋ.
ಈ ಕಡೆ ಬರ್ತೀನಿ, ಅದು ತಳಕ ಹೆಂಗೆ ಮಾಡತ್ತದ. ಹಾಂ, ಬಂದ್ ಮಾಡ್ರಿ.
ಮತ್ತ ಜಾಕೀರ್ ಸಾಬ್ ಹೇಳ್ತೇವೆ ಅಂತ ಹೇಳ್ಯಾರಲ್ರಿ.
ಹಾಂ.
ಯಾಕಪ್ಪ ಅಂತಂದ್ರ
ಹೌದು.
ಇವತ್ತಿನ ದಿವಸ
ಏನಾಯ್ತ್ರಿ ಸರ?
ಬಿಸನಾಳ ಗ್ರಾಮದೊಳಗೆ ಬಹಳಷ್ಟು ಉತ್ತಮ ರೀತಿಯಾಗಿ ಡೊಳ್ಳಿನ ಪದ್ಯಗಳು ನಡೆದು ಬಂದಿದ್ದಾಗದ ಗುರುಲಿಂಗಣ್ಣ.
ಸಾಗಿ ಬಂದವಲ್ರಿಪ್ಪ.
ಈಗ ನಾವೇನ ಮಾತಾಡಿದೀವಿ
ಹಾ ಹಾ.
ಮತ್ತು ನಮ್ಮ ಸರ್ಜೋಡಿ ದೊಡ್ಡ ಕಲಾ ತಂಡದವರು ಏನು ಮಾತಾಡಿದ್ರಂತಕ್ಕಂಥದ್ದು ತಮಗೆಲ್ಲರಿಗೂ ಕೂನದ.
ಗೊತ್ತಿದ್ದ ವಿಷಯ ಅದ.
ಬಹಳಷ್ಟು ವಿಚಾರವಂತರಾಗಿರ್ತಕ್ಕಂಥವ್ರು, ಒಳ್ಳೆಯ ಪ್ರವಚನಕಾರರಾಗಿರ್ತಕ್ಕಂಥವ್ರು ಮತ್ತು ಸಾಹಿತ್ಯಗಾರರಾಗಿರ್ತಕ್ಕಂಥವ್ರು ಇಬ್ರು ಕೂಡ ಮಾತಾಡ್ಕೊಂಡು ಒಂದು ಮಾತು ಕೇಳಿದ್ರು ಅವರು.
ಹೌದು ಹೌದು. ಹೌದು. ಏನ್ ಕೇಳಿದ್ರಿ ಸರ ಮಾತಾ?
ಏನಪ್ಪಾ ಅಂತಂದ್ರ, ನಾ ಪ್ರಶ್ನೆ ಏನು ಕೇಳಿದಪ್ಪ ಅಂತಂದ್ರ,
ಏನ್ ಕೇಳಿದ್ರಿ?
ಕನ್ಯಾಕ ತೆರವು ಕೊಟ್ಟ ಅಂದ್ರ ಮೊದಲ ಸರ್ಕಾರಕ್ಕೆ ತೆರವು ಕೊಡದಿತ್ತು.
ಹೌದು ಹೌದು.
ಆ ಸರ್ಕಾರಕ್ಕೆ ತೆರವು ಕೊಡ್ತಕ್ಕಂಥ ರದ್ದು ಮಾಡಿ ಅದೇ ತೆರವನ್ನು ಕನ್ಯಾ ಶುಲ್ಕ ಅಂತೇಳಿ ಕೊಟ್ಟು ಮದುವೆಯಾಗತಕ್ಕಂತ ಪದ್ಧತಿಯನ್ನು ಜಾರಿಗೆ ತಂದ ಒಬ್ಬ ಮಹಾತ್ಮ.
ಹಾ. ಹೌದು.
ಆ ತಂದಿರತಕ್ಕಂತ ಮಹಾತ್ಮ ಯಾಕೆ ಈ ಮಾತು ಕೇಳಬೇಕಾಗ್ಯದಪ್ಪ ಅಂತಂದ್ರ, ಬಹಳಷ್ಟು ವಿಷಯಗಳ ಆ ಇಲ್ಲಿ ಅಡಕಾಗಿರ್ತಕ್ಕಂಥ ಹಂಗೆ ಮುಚ್ಚ ಹೊಂಟಾವ.
ಯಾಕೆ ಕೇಳಬೇಕಾಗತ್ರಿ? ಇವತ್ತು ಬೆಳಕಿಗೆ ಬರಬೇಕಾಗ್ಯದ.
ಹಾ, ನಾ ಯಾಕೆ ಕೇಳಿ ಒಂದು ಮಾತು ಹೇಳಿದ್ರು ಅವ್ರು ಗುರ್ಲಿಂಗ್ ಸರ್ ಅವರು.
ಏನ್ ಹೇಳಿದ್ರಿಪ್ಪ?
ಇದು ದೊಡ್ಡದಾದ ಸಿದ್ಧಾಂತ, ಇತಿಹಾಸ, ಅಮೋಘ ಸಿದ್ಧನ ಮಾಳಿಂಗರಾಯ. ಇದನ್ನ ಬಿಟ್ಟು ಯಾವ ಊರ ಯಾವ ತಾಲೂಕ ಇದನ್ನೇ ಯಾಕೆ ಕೇಳಬೇಕಾಗ್ಯದಪ್ಪ ಅಂತಂದ್ರ, ಸೋಮು ಅಣ್ಣನು ಬಹಳ ಶಿಕ್ಷಣ ಕಲ್ತಿರ್ತಕ್ಕಂಥವ್ರಲ್ಲ, ನಾನು ಕೂಡ ಶಿಕ್ಷಣ ಕಲ್ತಿರ್ತಕ್ಕಂಥವ್ರಲ್ಲ.
ಹಾ ಹಾ ಯಾಕೆ ಕೇಳಬೇಕಾಗಿತ್ತು? ಅಲ್ಲ ಅಲ್ಲ,
ನಾವು ಕುರಿ ಕಾಯ್ತಕ್ಕಂಥವ್ರು, ದನ ಕಾಯ್ತಕ್ಕಂಥವ್ರು.
ನಾವು ಆಯ್ತಾರ್ಕೊಮ್ಮೆ ಸಾಲಿಗೆ ಹೋದವ್ರು.
ನಮ್ಮ ಗುರ್ಲಿಂಗ್ ಸರ್ ಅವರು ಡಿಗ್ರಿ ಮುಗಿಸಿರ್ತಕ್ಕಂಥ ಒಳ್ಳೆ ಶಿಕ್ಷಣವಂತರಿದ್ದಾರ, ಹೌದಿಲ್ಲ?
ಹೌದು ಹೌದು ಹೌದು
ಸಾಹಿತ್ಯದೊಳಗಷ್ಟೇ ಅಲ್ಲ, ಶಿಕ್ಷಣದೊಳಗೂ ಕೂಡ ಮುಂದಿದ್ದಾರೆ ಅವರು.
ಹೌದು ಹೌದು.
ಅದಕ್ಕ ಅಂತ ಕಲಾವಂತರಿಗೆ ಈ ಪ್ರಶ್ನೆ ಯಾಕೆ ಕೇಳಬೇಕಾಗ್ಯದಂದ್ರ, ಆ ನಿಮಗ ಒಡೆದು ಹೇಳ್ರಿ ನಿಲ್ ಹಿಂಗೇನಿಲ್ಲ.
ಇಲ್ಲ ಇಲ್ಲ.
ಯಾಕೆ ಕೇಳಬೇಕಾಗ್ಯದಂದ್ರ ಮುಚ್ಚಿರ್ತಕ್ಕಂಥ ವಿಷಯ ಬಿಚ್ಚಿ ಬೆಳಕಿಗೆ ಬರ್ಲಿ ಅನ್ನುವಂತ ಉದ್ದೇಶದಿಂದ ಕೇಳಿದಕ್ಕಾಗಿ
ಹೌದು.
ಆ ನಮ್ಮ ಸರ್ ಅವರಂದ್ರು, ನೀವು ಕೇಳಿರಿ ಕರೆ, ಹಂಗೆ ನಾವೊಂದು ಕೇಳ್ತೀನಿ ಅಂತೇಳಿ ನನಗೊಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್? ಹೌದು.
ನೀವೆಲ್ಲಾರು ವಿಚಾರ ಮಾಡ್ರಿ. ಪ್ರಶ್ನೆ ನಮಗೇನು ಕೇಳಿದ್ರಪ್ಪ ಅಂತಂದ್ರ, ನಾವು ಮಾಳಿಂಗರಾಯನ ಮಾರ್ಗ ಹಾಡ್ತಕ್ಕಂಥವ್ರು.
ಏನ್ ಕೇಳ್ಯಾರಿ? ಹೌದು ಹೌದು.
ನಮಗ ಜಗದ್ಗುರು ರೇವಣ ಸಿದ್ಧ, ಬೀರದೇವರ, ಪದ್ಮಗೊಂಡ, ಆದಿಗೊಂಡ ಹಿಡ್ಕೊಂಡು ಆದಿಗೊಂಡ ಆರು ಮಂದಿ ಮಕ್ಕಳು.
ಹೌದು.
ಮುದ್ದಾಯಿ ಮುದ್ದುಗೊಂಡನ್ನು ಹಿಡ್ಕೊಂಡು ಪ್ರಥಮವಾಗಿ ನಮ್ಮ ಬಡ್ಡೆ ಅದ.
ಹೌದು ಹೌದು
ಮುದ್ದಾಯಿ ಮುದ್ದುಗೊಂಡಗ ಆದಿಗೊಂಡ ಮಗ ಹುಟ್ಟದ ಆದಿಗೊಂಡಗ ಆರು ಮಂದಿ ಮಕ್ಕಳು. ಆಯಿಗೊಂಡ, ಪಾಯಿಗೊಂಡ, ಜಾಯಿಗೊಂಡ, ಅಮರುಗೊಂಡ, ತುಮರುಗೊಂಡ, ಕಡಿಹುಟ್ಟು ಕರ್ತು ಉಂಡಾಡು ಪದ್ಮಗೊಂಡ.
ಹೌದು ಹೌದು ಹೌದು
ಈ ಉಂಡಾಡು ಪದ್ಮಗೊಂಡಗ ಇಬ್ಬರು ಹೆಂಡ್ರ ಉಣ್ಣೆ ಕಂಕಣ, ಹತ್ತಿ ಕಂಕಣ ಅನ್ನತಕ್ಕಂಥ ಇಲ್ಲಿ ಚಾಲು ಆಯ್ತು.
ಹೌದು ಹೌದು.
ಜಿಂಕಾದೇವಿ ಹೊಟ್ಟಿಲಿ ನಲವತ್ತೊಂದು ಹೆಣ್ಣ, ನಲವತ್ತೊಂದು ನಲವತ್ತೊಂದು ಗಂಡ.
ಹೌದು.
ಯಾಕಪ್ಪ ಅಂತಂದ್ರೆ ಎಂಬತ್ನಾಲ್ಕು ಮಂದಿ ಮಕ್ಕಳು. ಇಲ್ಲಿ ಜಿಂಕಾದೇವಿ ಹೊಟ್ಟಿಲಿ ಇಪ್ಪತ್ತೊಂದು ಹೆಣ್ಣ, ಇಪ್ಪತ್ತೊಂದು ಗಂಡ. ಚುಮಲಾದೇವಿ ಹೊಟ್ಟಿಲಿ ಇಪ್ಪತ್ತೊಂದು ಹೆಣ್ಣ, ಇಪ್ಪತ್ತೊಂದು ಗಂಡ.
ಹೌದು.
ಟೋಟಲ್ ಎಂಬತ್ನಾಲ್ಕು ಮಂದಿಯಿಂದ ಇಲ್ಲಿ ಹತ್ತಿ ಕಂಕಣ, ಉಣ್ಣಿ ಕಂಕಣ ಅಂತಕ್ಕಂಥದ್ದು ಪಂಗಡಗಳಾದವು.
ಅದು ಅದು
ಜಂಗಲ ಮುತ್ತೈ, ಸಾಯಿ ಮುತ್ತೈ, ಸೂಯಿ ಮುತ್ತೈ, ಮಜ್ಜಿಗರಾಯ್, ಬೆಲ್ಲದರಾಯ್, ಅವಿನ ದೂತರಾಯ್, ದೀಪರಾಯ್, ದೂಪರಾಯ್, ಕೆಂಗರಾಯ್, ನಾಗರಾಯ್, ನಡಹಟ್ಟರಾಯ್, ಅರ್ಥರಾಯ್, ಅಮರ ಅಭಿರಾಮರಾಯ್, ಅಮೃತರಾಯ್, ಕವೀಶ್ವರಾಯ್, ಗಂಧರಾಯ್, ಗೋರತರಾಯ್, ತೀರ್ಥದೇವರಾಯ್, ದಕ್ಷರಾಯ್, ದೇವಾಸುರ ಗುರು ಧರ್ಮೋತ್ತಮ ನಾದ ಬ್ರಹ್ಮರಾಯ್, ನಂದಿನಿವರಾಯ್, ನೀಲಕಂಠಯ್ಯ, ಪಂಡಿತರಾಯ್, ಮಹಾರುದ್ರಾಯ್, ಮೇಘರಾಯ, ಲಿಂಗರಾಯ್, ಲೋಕನಾಥ್, ವಿಶ್ವಮರಾಯ್, ಆದಿರಾಯ್, ರುದ್ರೇಶ್ವರ, ಕೆಂಚರಾಯ, ಸತ್ಯರಾಯ್, ಹೇಮಕರಾಯ್, ಭೂತಾಳಿರಾಯ.
ಹೌದು.
ಈ ನಲವತ್ತೆರಡು ಮಂದಿ ಗಂಡಸು ಮಕ್ಕಳೊಳಗೆ ದೇವರಾಜನಿಂದ ದೋಪಕರಾಯ, ದೀಪಕರಾಯ.
ಹೌದು ಹೌದು.
ದೋಪಕರಾಯ ದೀಪಕರಾಯನಿಂದ ಸೈರಿತ ಬಂಬರಾಯ, ಸೈರಿತ ಬಂಬರಾಯನಿಂದ ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕ್ಕಪ್ಪರಾಯ, ಮಾಳಿಂಗರಾಯ.
ಹಿಂಗ ಸಂತತಿ.
ಈ ಏಳು ತಲೆ ಹಿಂದೆ ಹಿರಿಯರಿದ್ದಾರೆ ಕರೆ, ಮಾಳಿಂಗರಾಯನ ಮಾರ್ಗಪ್ಪು ಯಾಕೆ ಹಾಡ್ತೀರಿ ಅಂತೇಳಿ ನಮ್ಮ ಗುರುಲಿಂಗ ಸರ್ ಅವ್ರಿಗೆ ಸಂಶಯ ಬಂದದ.
ಹೌದು ಹೌದು ಹೌದು.
ಮನುಷ್ಯಾಗ ಸಂಶಯ ಬರಬಾರ್ದಂತ ಸಾವು ಬರ್ಬೇಕು ವಿನಃ ಸಂಶಯ ಬರಬಾರದು.
ಹೌದು ಹೌದ್ರಿಪ್ಪ.
ಚಿಂತೆ ಚಿತೆಗಿಂತ ಕ್ರೂರಿ. ಚಿತೆ ಮೃತ ಶರೀರ ಸುಟ್ರೆ ಚಿಂತೆ ಜೀವಂತ ಶರೀರ ಸುಡ್ತದ ಸರ್.
ಹೌದು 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 ಹೌದು.
ಹೌದಿಲ್ಲ? ನೀವು ಕೇಳಿರ್ತಕ್ಕಂಥ ಮಾತಿಗೆ ನನ್ನ ಉತ್ತರ ನಂದೇ ಕರೆಕ್ಟ್ ನಾ ಏನ್ ಅನ್ನಂಗಿಲ್ಲ.
ಇಲ್ಲ ಇಲ್ಲ.
ನಮ್ಮ ಹಾಲ ಮತದ ಹಿರಿಯ ನಮ್ಮ ಗುರುಲಿಂಗ್ ಸರ್ ಅವ್ರು ಹೇಳಿದ್ರು, ನೀ ಅಲ್ಲ ನಿಮ್ಮ ಅಪ್ಪನ ಕೂಡ ಹಾಡಿದವ್ರು ಇದ್ದೀವಿ ಅಂತಂದ್ರು.
ಹೌದು ಹೌದು.
ನಮ್ಮ ಅಪ್ಪರ ಕೂಡ ಹಾಡಿ ನಮ್ಮ ಅಜ್ಜಾರ್ ಕೂಡ ಹಾಡಿ ನಾವ್ ಬ್ಯಾಡ ಅನ್ನಂಗಿಲ್ಲ.
ಏನಿಲ್ಲ.
ಒಂದು ಮಾತು ಹೇಳಿ ಏನಪ್ಪಾ ಅಂತಂದ್ರ, ಅಜ್ಜಾರ್ ಕೂಡ ಹಾಡ್ಲಿ ಅಪ್ಪಾರ ಕೂಡ ಹಾಡ್ಲಿ, ಇಲ್ಲಿ ಮಗನ ಕೂಡ ಹೆಂಗ್ ಹಾಡ್ತೀರ ಅದು ಮುಖ್ಯ ಅದ.
ಇಲ್ಲೈತಿ ಲೆಕ್ಕ.
ಹೌದಿಲ್ಲ?
ಹೌದು.
ಹಿಂದ ನಮ್ಮ ತುರುಬ ನಾಗರಿ ಹೆಡಿ ಆಗಿತ್ತಂದ್ರ ಅದಕ್ಕೆ ಒಪ್ಪಿಗೆ ಇಲ್ಲ.
ಕೇಳಂಗಿಲ್ಲ ಯಾರು.
ಈ ಕೊತ್ತಂಬರಿ ಸೂಡಾಗಿತ್ತಂದ್ರ ಉದಿರಿ ಹೋಗಿರ್ತಾವ ಕೂದ್ಲ, ಹಂಗಿರಂಗಿಲ್ಲ.
ಹೌದು. ಇಲ್ಲ ಇಲ್ಲ.
ನೀ ಹಿಂದ ಹಾಡಿ ಬೆಳೆದಿರಿ ಇಲ್ಲ ಅಂತ ನಾ ಅದಕ್ಕೆ ಅಲ್ಲಗಳಂಗಿಲ್ಲ.
ಹೌದು.
ನೀವು ನಲವತ್ತು ವರ್ಷ ಆಯ್ತು, ನಾವು ಇಪ್ಪತ್ತೊಂದು ವರ್ಷ ಆಯ್ತು.
ಹೌದು.
ನಮ್ಕಿಂತ ಇಪ್ಪತ್ತು ವರ್ಷ ನೀವು ವಯಸ್ಸಿನಾಗೂ ಒಂದು ಮೂವತ್ತು ವರ್ಷ ದೊಡ್ಡವ್ರು ಇರ್ಬೇಕು. ನಾವು ಮೂವತ್ತೊಂದು ಮೂವತ್ತೆರಡು ಇರ್ಬೋದು, ನಿಮ್ಮದ ಐವತ್ತು ವರ್ಷದವ್ರು ನೀವು ಇದ್ದೀರಿ.
ಹೌದು ಹೌದು.
ಹಾಡಿರಿ, ನಿಮಗೆ ಹಾಡಿಲ್ಲತ್ತ ನಾವ್ ಅಂದಿಲ್ಲ.
ಇಲ್ಲ ಇಲ್ಲ.
ಇಲ್ಲಿ ನೀವು ಕೇಳಿರ್ತಕ್ಕಂಥ ಅದಕ್ಕೆ ನನಗ ಸಮರ್ಥವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ, ನಾವು ಸಣ್ಣರಿರ್ಲಕ್ಕಾಗಿ ಹಾಡ್ತಿದ್ರ ನಮ್ಮ ಕಡೆ ಎಲ್ಲ ಅಮೋಘ ಸಿದ್ಧ, ಮಹಾಳಿಂಗರಾಯ, ಸೋಮಲಿಂಗ ಹಿಂಗ ಮಾರ್ಗ ಹಾಡ್ತಿದ್ರು ಹಿರಿಯರು.
ಏನ್ರಿಪ್ಪ? ಹೌದು.
ಹರಿದಿಮ್ಮಿಟ್ಟು ತಾವೆಲ್ಲಾರು ಕೇಳಿರಿ.
ಹೌದು ಹೌದು.
ಪದ್ಮಗೊಂಡನ ಮಾರ್ಗ ಹಾಡ್ತಿದ್ರು, ಬಂಕನಾಥನ ಮಾರ್ಗ ಹಾಡ್ತಿದ್ರು, ಮಾಯಮ್ಮನ ಮಾರ್ಗ ಹಾಡ್ತಿದ್ರು, ದಂಕನಾಡ ದೈಗೊಂಡ ಗೌಡನ ಮಾರ್ಗ ಹಾಡ್ತಿದ್ರು, ಗೌಳ್ಯಾರ ಮಾರ್ಗ ಹಾಡ್ತಿದ್ರು, ಭಾರಮತಿ ಗೌಡನ ಮಾರ್ಗ ಹಾಡ್ತಿದ್ರು, ಅಮೋಘ ಸಿದ್ಧನ ಮಾರ್ಗನು ಹಾಡ್ತಿದ್ರು.
ಹೌದು. ಹೌದು. ಹೌದು ಹೌದು.
ನೀವು ಅಮೋಘ ಸಿದ್ಧನ ಮಾರ್ಗ ಒಂದೇ ಹಾಡ್ತೀರಿ.
ಹೌದು.
ನಮ್ಮಲ್ಲಿ ಬಂಕನಾಥನ ಮಾರ್ಗ ಹಾಡ್ತಾರ, ನಮ್ಮ ಬಾಬಾ ನಗರದವರವರೆಲ್ಲ ಬೀರ್ದೇವ್ರ ಮಾರ್ಗ ಹಾಡ್ತಾರ, ಇಂಗ್ಲೇಶ್ವರದವ್ರು ಸೋಮರಾಯನ ಮಾರ್ಗ ಹಾಡ್ತಾರ, ನಮ್ಮ ಕಡೆ ಎಲ್ಲ ಆ ಬಂಕನಾಥನ ಮಾರ್ಗ ಹಾಡ್ತಾರ.
ಹೌದು. ಹೌದು. ಹೌದು ಹೌದು.
ಇಲ್ಲಿ ನಾವು ಮಾಳಿಂಗರಾಯನನ್ನೇ ಯಾಕೆ ಮಾರ್ಗ ಅನ್ನಬೇಕಾಗಿತ್ತಂದ್ರ, ಮೊದಲಿಗೆ ಮಾಳಿಂಗರಾಯ ಅಮೋಘ ಸಿದ್ಧ ಅಂತಕ್ಕಂಥ ಭೇದ ಭಾವ ಇದ್ದಿದ್ದಿಲ್ಲ.
ಯಾಕನೆ ಬೇಕಾಗಿತ್ರಿ? ಇಲ್ಲ.
ಅದು ಯಾಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಕಾಲಾಂತರ ಗತಿಸಿದ ಮ್ಯಾಲ ಏನೋ ನಮ್ಮ ನಮ್ಮಲ್ಲೇ ಸ್ವಲ್ಪ ಮನಸ್ತಾಪಗಳಾದವು ಹಾಡವರಲ್ಲಿ.
ಏನಾಯ್ತ್ರಿಪ್ಪ? ಹೌದು ಹೌದು.
ಆ ಜಗಳಾಗಿ ಅವ್ರ ಸಂಗಟ ಹಿಡ ಹಿಡಿಯಂಗಿಲ್ಲ, ಇವ್ರ ಸಂಗಟ ಹಿಡಿಯಂಗಿಲ್ಲ, ಏನೋ ಆಗ್ಯಾವ.
ಆಗ್ಯಾವ ಆಗ್ಯಾವ.
ಆದ ಮ್ಯಾಗ ಮಾಳಿಂಗರಾಯನ ಮಾರ್ಗ ಹಾಡ್ತೀವಿ ತಿಳ್ಕೊಂಡು ಕೆಲವೊಂದಿಷ್ಟು ಮಂದಿ ಅಂದ್ರ ಮಾಳಿಂಗರಾಯನ ಮಾರ್ಗದಾಗ ರೇವಣ ಸಿದ್ಧ, ಪದ್ಮಗೊಂಡ, ಬೀರದೇವರ, ಮಾಳಿಂಗರಾಯ, ಆ ಭಾರಮತಿಗೌಡ ಇದೆಲ್ಲ ಒಂದು ಪಂಥ ಅದ.
ಹೌದು ಹೌದು.
ಈ ಕಾಡಿ ಸಾವಿರದ ಏಳ್ನೂರು ಸಿದ್ಧನ ಮಠ ಅಮೋಘ ಸಿದ್ಧನ ಪಂಥ ಅದ.
ಹೌದು.
ಇಲ್ಲಿ ನನಗೆ ತಿಳಿದ ಪ್ರಕಾರ ನೀವು ಅಮೋಘ ಸಿದ್ಧನ ಮಾರ್ಗ ಅಷ್ಟೇ ಅಂತೇಳಿ ಯಾಕಂತಾರಂದ್ರ, ಮೂಲತವಾಗಿ ಅಮೋಘ ಸಿದ್ಧೊಬ್ಬನೇ ಆ ಮೂ ಎಲ್ಲ ಆ ಸಿದ್ಧರಿಗೆ ನಿಮ್ಮ ಮೂಲ ಮಠ ಮನೆಗೆ ಗುರು ಇದ್ದಾನ.
ಹೌದು. ಯಾಕ್ರಿಪ್ಪ? ಹೌದು ಹೌದು.
ನಮ್ಮಲ್ಲಿ ರೇವಣ ಸಿದ್ಧ ಸರೋವರ ಗುರುಗಳಿದ್ದಾರೆ, ಹುಲಜಂತಿ ಗುರುಗಳಿದ್ದಾರೆ.
ಹೌದು.
ಅವರು ನಮಗ ಗುರುಗಳ, ಇವರು ನಮಗ ಗುರುಗಳು.
ಹೌದು ಹೌದು.
ಇಲ್ಲಿ ನಮಗನಿಸಿದ ಪ್ರಕಾರ ನಮ್ಮಲ್ಲಿ ಮಾರ್ಗಗಳ ಮಹಾಲಿಂಗರಾಯಂದೇ ಯಾಕೆ ಹೆಸರಿಡಬೇಕಾಗ್ಯದ, ಬೀರ್ ದೇವ್ರದೇ ಹೆಸರು ಯಾಕೆ ಇಡಬೇಕಾಗ್ಯದ ಅಂದ್ರ, ಈ ಗುರುಲಿಂಗ ಸರ್ ಮನೆತನದೊಳಗ ಸಾವಿರಾರು ಮಂದಿ ಹಾಗೆ ಹೋಗ್ಯಾರ.
ಯಾಕ್ರಿಪ್ಪ? ಹೌದು.
ಮತ್ತೆ ಈ ಗುರುಲಿಂಗ ಸರ್ ಸಾಹಿತ್ಯಗಾರರು ಸಂಭಾಷಣೆಕಾರ ಅನ್ಬೇಕಾಗಿತ್ತಂದ್ರ ಗುರುಲಿಂಗ ಮಾಸ್ತರ್ ಸಂಕನಾಳ ಅಂತೇಳಿ ಅಂತಾರೆ. ನೀವು ಯಾರ ಶಿಷ್ಯ ಮಕ್ಕಳು ಬಿಸನಾಳದವ್ರ ಅಂದ್ರ ಮಾ ಮ್ಯಾಳದವ್ರು ಇದ್ದಾರ, ಸಂಕನಾಳ ಗುರುಲಿಂಗ ಮಾಸ್ತರ್ ಶಿಷ್ಯ ಮಕ್ಕಳು ಅನ್ಬೇಕಾಗತ್ತದ.
ಹೌದು.
ಯಾಕೆ ಅನ್ಬೇಕಾಗತ್ತದ?
ಯಾಕ್ರಿಪ್ಪ?
ಗುರುಲಿಂಗ ಮಾಸ್ತರ್ ಇಡೀ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಸಾಹಿತ್ಯ ಬೀರ್ಯಾರ, ಪರಿಚಿತರಿದ್ದಾರ.
ಹೌದು ಹೌದು.
ಆದ್ರೆ ಹಿಂದೆ ಸಾಕಷ್ಟು ತಲೆಮಾರಿನಿಂದ ಅವರು ಮನೆತನದೊಳಗಿದ್ದಾರ.
ಹೌದು.
ಇಲ್ಲಿ ಬೆಳಕಿಗೆ ಗುರುಲಿಂಗ ಸರ್ ಯಾಕೆ ಬರ್ಬೇಕಾಗಿತ್ತಂದ್ರ, ಗುರುಲಿಂಗ ಸರ್ ಅಷ್ಟು ಪ್ರಸಿದ್ಧಿ ಪಡಿಬೇಕಾಗಿತ್ತಂದ್ರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಿದ್ದ. ಹಂಗ ಹಿಂದಕ್ಕೆ ಏಳು ತಲೆ ಹಿಡ್ಕೊಂಡು ಬಂದ್ರು ಕೂಡ ಇಲ್ಲಿ ಮಹಾಲಿಂಗರಾಯನ ಪವಾಡಗಳು ಬಹಳಷ್ಟು ಪ್ರಚಲಿತಕ್ಕಿದ್ದಾವ, ಬೀರದೇವರ ಪವಾಡಗಳು ಬಹಳಷ್ಟು ಪ್ರಚಲಿತಕ್ಕಿದ್ದಾವ, ರೇವಣ ಸಿದ್ಧನ ಪವಾಡಗಳು ಬಹಳಷ್ಟು ಪ್ರಚಲಿತಕ್ಕಿದ್ದಾವ.
ಹೌದು.
ಅದಕ್ಕಾಗಿ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಬೀರದೇವರ ಡೊಳ್ಳಿನ ಕಲಾಗಾಯನ ಸಂಘ, ಹಿಂಗೆ ಏನೇ ಹೆಸರು ಇಟ್ಟರು ಕೂಡ ಮಹಾಲಿಂಗರಾಯನ ಮಾರ್ಗದವ್ರ ಅಂತೇಳಿ ಹಿಂಗ ನಾವು ಕರಿತೇವೆ. ಇದು ನಮ್ಮ ಹಿರಿಯರ ನಮಗ ಹಾಕಿ ಕೊಟ್ಟಿರ್ತಕ್ಕಂಥ ಲೈನೋಟ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರೆ ನಮ್ಮ ಸರ್ಜೋಡಿ ಕಲಾವಂತರ ಸಂಕನಾಳ ಸರ್ ಅವ್ರು ಹೇಳಿದ್ರು, ನಾವು ಹಾಡ್ತೀವಿ ಮಾರ್ಗ ಮುಕ್ತಾಯ ಮಾಡೋ ಮುಂದ ಏನತ್ತೀವಿ, ಮಾತಿನ ಹೇಳ್ಯಾನ ಮಾಳನ್ನ, ಕವಿತ ಕಟ್ಟನ ಬುಳ್ಳನ್ನ, ಕವಿತ ಕಟ್ಟನ ಕಳಸ ಹಿಟ್ಟನ, ಹೊನ್ನ ಜಗ್ಗಿನ ಗೌಡಾನೋ ಅಂತ ನಾವತ್ತೀವಿ.
ಏನಪ್ಪ? ಅಲ್ರಿಪ್ಪ.
ಮಾತಿನ ಹೇಳ್ಯಾನ ಮಾದನ್ನ, ಕವಿತ ಕಟ್ಟನ ಅಮ್ಮನ್ನ, ಕವಿತ ಕಳಸ್ ಕಟ್ಟನ ಕಳಸ ಇಟ್ಟನ ಗುರುಗೌರಿ ಸೋಮಲಿಂಗನ ಅತ್ತಾರ.
ಹೌದು.
ನಮ್ಮ ಸರ್ ಅವ್ರ ಈಗ ನಾ ಅಂದಿಲ್ಲ ಅನ್ಬೋದು, ಅವ್ರ ಕರೆ ಸಾಕಷ್ಟು ಬಾರಿ ಅಂದಾರ.
ಹೌದು.
ನಾವು ಆ ಮಾತು ಅನ್ಬೇಕಾಗಿತ್ತಂದ್ರ ನಮ್ಮಲ್ಲಿ ಬಿಜ್ಜರಗಿ ಬುಳ್ಳಾನ ಸಿದ್ಧ ಬರೆದಿರ್ತಕ್ಕಂಥ ಆ ಬೆಡಗಿನ ಹಾಡುಗಳಿದ್ದಾವ.
ಹೌದು ಹೌದು.
ನಾವು ಅಣಬೇಕಾಗಿತ್ತಂದ್ರ ಹಿಂದೆ ಹಿನ್ನೆಲೆ ಹಂಗೈತಿ, ನೀವು ಅಣಬೇಕಾಗಿತ್ತಂದ್ರ ನಿಮ್ಮ ಹಿನ್ನೆಲೆ ಹಂಗ ಏನೈತಿ?
ಹೌದು ಹೌದು.
ಹೌದಿಲ್ಲ? ನಾವು ಮಾತಿನ ಹೇಳನ ಮಾಳನ್ನ, ಕವಿತ ಕಟ್ಟನ ಬುಳ್ಳನ್ನ, ಕವಿತ ಕಟ್ಟನ ಕಳಸ ಇಟ್ಟನ, ಹೊನ್ನ ಜಗ್ಗಿನ ಗೌಡನ ಅನ್ಬೇಕಾಗಿತ್ತಂದ್ರ ನಮ್ಮಲ್ಲಿ ಹಂಗ ಬೆಡಗಿನ ಹಾಡುಗಳಿದ್ದಾವ, ಹಂಗ ಬರೆದಿಟ್ಟಿರ್ತಕ್ಕಂಥ ಪದಗಳು ಇನ್ನೂ ನೋಡಕ್ ಸಿಗ್ತಾವ.
ಹೌದು ಹೌದು. ಹೌದು.
ನಿಮ್ಮಲ್ಲಿ ಮಾತಿನ ಹೇಳನ ಮಾದನ್ನ, ಕವಿತ ಕಟ್ಟನ ಅಮ್ಮನ, ಕವಿತ ಕಟ್ಟನ ಕಳಸ ಇಟ್ಟನ ಗುರುಗೌರಿ ಸೋಮಲಿಂಗ ಅನ್ಬೇಕಾಗಿತ್ತಂದ್ರ ಏನಾದ್ರೂ ಹಂಗ ಇದ್ರೆ ಅನ್ಬೇಕಲ್ಲ
ಹೌದು. ಹೌದು.
ಆ ಅಂತಕ್ಕಂಥ ನಮ್ಮ ಸರಜೋಡಿ ಕಲಾವಂತರು ಮುಂದಿನ ಸಂಧಿಗೆ ನಮ್ಮ ಸರ್ ಅವ್ರು ಹೇಳ್ತಾರಂತಕ್ಕಂಥ ಮಾತು ಹೇಳ್ತಾ, ಯಾಕಂದ್ರ ಆ ಟೈಮಿನ ಅಭಾವ ಬಹಳ ಇರೋದ್ರಿಂದ ಈಗ ಒಂದು ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರು ಚಾನ್ಸ್ ಹೋಗ್ತದ.
Hello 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 hello.
ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾಣ. ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾಣ. ಮಾತಾಳು ಸಸ್ಯ ಮಾಳ ಮಾತಾಳು ಸಸ್ಯ ಮಾಳ ಉಳಸಾರ ಬರನಿಗೆ ಕೋಣ ಮರೆದಂಗ ಕಡಿತಾಣ. ಉಳಸಾರ ಬರನಿಗೆ ಕೋಣ ಮರೆದಂಗ ಕಡಿತಾಣ. ಮಾಜ್ಞಾನಿ ಶಿಷ್ಯ ಮಾಳಣ ಉಳಸ್ಯಾರ ಗರನಿಗೆ ಕೋಣ ಮರಿದಂಗ ಕಡಿತಾಣ. ಉಳಸ್ಯಾರ ಗರನಿಗೆ ಕೋಣ ಮರಿದಂಗ ಕಡಿತಾಣ. ಮಾದಾನಿ ಶಿಷ್ಯ ಮಾಳಣ್ಣ ಮಾದಾನಿ ಶಿಷ್ಯ ಮಾಳಣ್ಣ ಉಳಸಾರ ಧರಣಿಗೆ ಕೋಣ ಮರಿದಂಗ ಕಡಿತಾಣ. ಉಳಸಾರ ಧರಣಿಗೆ ಕೋಣ ಮರಿದಂಗ ಕಡಿತಾಣ. ಬೆಟ್ಟಗೇರಿ ಬೈಗೊಂಡ ಗೌಡಗ ಕಾಡ್ತಿತ್ತು ಬಾಳ ಬಡತಾನ.
ಏ ಮಾಡಿದ ತಪ್ಪ ಮನ್ನಿಸಿ ಮಾಳಪ್ಪ ಭಂಡಾರ ಹೊಡಿಯಂತ ಕೊಡುತ್ತಾನ. ಬಂದಾದ ಹೋದ ಸೇರಿತಾನ, ಕೊಟ್ಟ ಮಾತ ಗೌಡ ಮರತಾನ.
ಬಂದಾದ ವಾಯ ಕೊಟ್ಟ ಮಾತ ಗೌಡ ಮರುತಾನ.
ಬಂದಾದ ಹೋದ ಸೇರಿತಾನ, ಕೊಟ್ಟ ಮಾತ ಗೌಡ ಮರತಾನ. ಒಳಸ್ಯಾರ ಒಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಓ
ಒಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಮಾರೆ ಗುರವ ಬೇರಣ್ಣ ಮಾದಾಡಿ ಶೇಷಮಾಳಣ್ಣ. ಗುರುಮಾರೆ ಗುರವ ಬೇರಣ್ಣ ಮಾದಾಡಿ ಶೇಷಮಾಳಣ್ಣ. ಒಳಸಾರದ ರಣಗೆ ಕೂಡ ಮರಿದಾಗ ಕಡಿತಾಳ. ಒಳಸಾರದ ರಣಗೆ ಕೂಡ ಮರಿದಂಗ ಕಡಿತಾಳ.
ಮರತ ಗೌಡಗ ನೆನಪ ಮಾಡಲಕ ಮಾಳಪ್ಪ ಹೊಂಟ ನಿಂತಾನ. ಏ ಹುಚ್ಚ ಕುರಬನಾಗಿ ನೊಚ್ಚ ಬೇಡತನ ಗೌಡನ ಮನೆ ಮುಂದ ನಿಂತಾನ. ಮುಳ್ಳವನ್ಕೆಲೆ ಹೊಡೆಯಕ ಬಂದಾನ, ನೀ ಯಾರ ಹೇಳ ಅಂದಾನ.
ಹೊಡೆಯಕ ಬಂದಾನ, ನೀ ಯಾರ ಹೇಳ.
ಮುಳ್ಳವನ್ಕೆಲೆ ಹೊಡೆಯಕ ಬಂದಾನ, ನೀ ಯಾರ ಹೇಳ ಅಂದಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಮಾರೆ ಗುರವ
ಮಾದಾನ ಶ್ರೇಷ್ಠ ಮಾದಾನ ಶಿಷ್ಯ ಮಾಳಣ್ಣ. ಉಳಸಾರ ಬರನಿಗ ಕೋಣ ಮರಿದ ಹಂಗ ಕರಿತಾನ. ಉಳಸಾರ ಬರನಿಗ ಕೋಣ ಮರಿದ ಹಂಗ ಕರಿತಾನ. ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಾಕಿ ಎದ್ದಾರ ಮಾಡೀನಿ ಪ್ರೀತಿ. ಏ ಹೈಸ್ಕೂಲ ಏ ಹೈಸ್ಕೂಲ ಸಾಲಿಗೆ ಬಂದ ಮ್ಯಾಗ ನಿನ್ನ ಗೆಳತಿಯರಿಗೆ ಗೋರತ್ತಾಗೈತೆ. ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ದೆ ನಿನ್ನ ನೋಡಾಕ. ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ದೆ ನಿನ್ನ ನೋಡಾಕ. ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ದೆ ನಿನ್ನ ನೋಡಾಕ. ಏನ್ ನನ್ನ ಏನ್ ನನ್ನ ಏನ್ ನನ್ನ ಕರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಏ ನನ್ನ ಕರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಮಾರಾಣ ಶಿಷ್ಯ ಮಾರಣ ಮಾರಾಣ ಶಿಷ್ಯ ಮಾರಣ. ಉಳಸಾರ ಬರನಿಗೆ ಕೋಣ ಮರೆದಂಗ ಕಡಿತಾನ. ಉಳಸಾರ ಬರನಿಗೆ ಕೋಣ ಮರೆದಂಗ ಕಡಿತಾನ. ಕೊಟ್ಟ ಮಾತ ಮರತ ದೈಗೊಂಡ ಸಂಕಟದಾಗ ಸಿಕ್ಕಾನ. ಏ ಗಂಡ ಎರಳಿಯಾಗಿ ಪುಂಡ ದೈಗೊಂಡನ ಭೂಮ್ಯಾಗ ಬೀರನ ಹೊಕ್ಕಾನ. ಎರಳಿ ಹಿಡಿಯಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನೆರಳ್ಯಾನ. ಎಳೆ ಹಿಡಿಯಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನೆರಳ್ಯಾನ. ಎರಳಿ ಹಿಡಿಯಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನೆರಳ್ಯಾನ. ಉಳಸಾರ ಉಳಸಾರ ದರನಿಗೆ ಕೋಣ ಮರಿದಂಗ ಕಡಿತಾನ. ಉಳಸಾರ ದರನಿಗೆ ಕೋಣ ಮರಿದಂಗ ಕಡಿತಾನ. ಮರಿದಂಗ ಕಡಿತಾನ. ಮಣಿಗೆ ತಂದು ಹಾಕ್ಯಾರ ಕೇಳರೆ ಬೈಗೊಂಡ ಗೌಡನ.
ಏ ಶಾನ್ಯರಿಗೆ ತಿಳಿವಲ್ದು ಅವನ ರೋಗ ಮನದಾಗ ಮರ ಮರ ಮರಗ್ಯಾನ. ಕಣಿ ಹೇಳ್ತ ಬಂದ ಕೊರವೀನ ಕೇಳಾಕ ಮನೆಗೆ ಕರಸ್ಯಾನ.
ಕಣಿ ಹೇಳ್ತ ಬಂದ ಕೊರವೀನ
ಕೇಳಾಕ ಮನೆಗೆ ಕರಸ್ಯಾನ. ಕಣಿ ಹೇಳ್ತ ಬಂದ ಕೊರವೀನ ಕೇಳಾಕ ಮನೆಗೆ ಕರಸ್ಯಾನ. ಉಳಸ್ಯಾರ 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 ದರನಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ದರನಿಗೆ ಕೋನ ಮರಿದಂಗ ಕಡಿತಾನ. ಮಾದಾನ ಶಸ್ಯ ಮಾದಾನ ಶಸ್ಯ ಮಾಳಣ್ಣ ಉಳಸಾರ ಬರನಿಗೆ ಕೋನ ಮರಿದಂಗ ಕಡಿತಾನ. ಉಳಸಾರ ಬರನಿಗೆ ಕೋನ ಮರಿದಂಗ ಕಡಿತಾನ. ದೇವಲೋಕದ ಕೊರವಂಜಿ ಹೇಳ ಗೌಡಗ ಪರಿಪೂರ್ಣ. ಏ ಕೊಟ್ಟ ಮಾತ ಮರತ ನಡೆದಿದಿ ಕ್ವಾನೂರ ಕರೆದೇವ ಕಾಡ್ತಾನ. ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಕರಿಕಟ್ಟದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ
ಕಡಿತಾನ. ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ. ಏ ನನ್ನ ಏ ನನ್ನ ಏ ನನ್ನ ತರಗೆತ್ತೆ ನಿನ್ನ ಹ್ಯಾಂಗ ನೆನಪರಲಿ. ಏ ನನ್ನ ತರಗೆತ್ತೆ ನಿನ್ನ ಹ್ಯಾಂಗ ನೆನಪರಲಿ. ಮಾದಾನಿ ಶಸ್ಯ ಮಾಡೋಣ ಮಾದಾನಿ ಶಸ್ಯ ಮಾಡೋಣ. ಉಳಸಾರ ಬರನಿಗೆ ಕೋಣ ಮರಿದಾಂಗ ಕಡಿತಾನ. ಉಳಸಾರ ಬರನಿಗೆ ಕೋಣ ಮರಿದಾಂಗ ಕಡಿತಾನ. ಮುಂದಿನ ಸಂಧಿಗೆ ಚಂದಾಗಿ ಕೇಳಿ ಗುರು ಶಿಷ್ಯರ ಮಾಡಿದ ಕಥನ. ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ ಮತ್ತೊಮ್ಮೆ ಹೇಳುವ ಸಂಪೂರ್ಣ. ಚಾಲುಕ್ಯ ನಾಡಿನ ಚಿನ್ನ ಕವಿ ಬರಲ ಕೇಳಿ ಬೀರಣ್ಣ. ಚಾಲುಕ್ಯ ನಾಡಿನ ಚಿನ್ನ ಕವಿ ಬರಲ ಕೇಳಿ ಬೀರಣ್ಣ. ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳಿ ಬೀರಣ್ಣ ಏ ಉಳಸ್ಯಾರ ಉಳಸ್ಯಾರ ದರನಿಗೆ ಕೋಣ ಮರಿದಂಗ ಕಡಿತಾನ. ಉಳಸ್ಯಾರ ದರನಿಗೆ ಕೋಣ ಮರಿದಂಗ ಕಡಿತಾನ.
ಮಾದಾನ ಶಸ್ತ್ರ ಮಾದಾನ ಶಸ್ತ್ರ ಮಾರಣ ಉಳಸಾರ ಬರನಿಗೆ ಕೋಣ ಮರಿದಂಗ ಕಡಿತಾನ. ಉಳಸಾರ ಬರನಿಗೆ ಕೋಣ ಮರಿದಂಗ ಕಡಿತಾನ.